ಈಗ ಜನ್ಮರಾಶಿ, ಜನ್ಮ ನಕ್ಷತ್ರಗಳ ನೋಡಿನೇ ಹೆಸರಿಡೋದ್ರಿಂದ, ಸೊ ಈ ಕೆಲವು ಹೆಸರುಗಳು ಈ ರಾಶಿಯವರಿಗೆ ಈ ಹೆಸರುಗಳು ಅಂದರೆ ಹುಟ್ಟಿದ ಸಮಯ ಇದರ ಆಧಾರದಲ್ಲಿ ಇಡ್ತಾರೆ ಅಂತಂದರೆ ಅದೇ ಉದ್ದೇಶಕ್ಕೇ ಈ ರಾಶಿಯವರಿಗೆ ಇದು ಸರಿ ಹೊಂದುತ್ತೆ ಅಂತ.
ಖಂಡಿತ. ಹ್ಮ್ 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 ಹ್ಮ್
ಯಾಕಂದರೆ ಆನ್ಸಿಯಂಟ್ ಸೈನ್ಸ್ ಬಂದಿರೋದೇ ಆ ರೀತಿಯಲ್ಲಿ ಅಂತ ಅನ್ಕೋತೀನಿ.
ಹೌದು
ಸೊ ಅದರಲ್ಲಿ ತಪ್ಪು ಹುಡ್ಕೋ ಅವಶ್ಯಕತೆ ಇಲ್ಲ.
ಹೌದು, ಖಂಡಿತ ಇಲ್ಲ. ನಾನು ಅದೇ ಹೇಳ್ತಿರೋದು, ಕರಿಯೋ ಹೆಸರು ತುಂಬಾ ಮ್ಯಾಟರ್ ಆಗುತ್ತೆ.
ಹ್ಮ್. ಹ್ಮ್.
ನೀವೇನ್ ಹೆಸರು ಇಟ್ರೂನುವೆ ಮನೆಯಲ್ಲಿ ಏನ್ ಕರೀತಾರೆ, ಜನ ಏನ್ ಕರೀತಾರೆ, ಅವ್ರನ್ನ ಯಾವ ಹೆಸರಿಂದ ಐಡೆಂಟಿಫೈ ಮಾಡ್ತಾರಲ್ಲ, ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್. ಹ್ಮ್.
ಸೊ ಅದರಿಂದಾನೇ ಅವ್ರಿಗೆ ವೈಬ್ರೇಷನ್ ಸಿಗೋದು, ಅದರಿಂದಾನೇ ಅವ್ರಿಗೆ ಎನರ್ಜೀಸ್ ಟ್ರಾನ್ಸ್ಫರ್ ಆಗೋದು, ಅದರಿಂದಾನೇ ಅವ್ರಿಗೆ ಏನೇ ಇದ್ರು ಪಾಸಿಟಿವ್ ಆಗ್ಲಿ ನೆಗೆಟಿವ್ ಆಗ್ಲಿ ಅದರಿಂದಾನೇ ಅವ್ರು ಅಬ್ಸರ್ವ್ ಮಾಡೋದು.
ಹ್ಮ್. ಸೊ ವಾಪಸ್ ಅಲ್ಲಿಗೆ ನಾವೀಗ ಜ್ಯೋತಿಷಿಗಳು ಮಾಡುವ ಈ ಪರಿಹಾರಗಳು ಅವರಿಂದ ಏನೂ ಉಪಯೋಗ ಇಲ್ಲ ಅಂತಾಯ್ತು.
ಹ್ಮ್ ಖಂಡಿತ ಹಾಗೆ ಹೇಳಕ್ಕಾಗೋದಿಲ್ಲ, ಉಪಯೋಗ ಇದೆ.
ಹ್ಮ್. ಹ್ಮ್.
ಅದನ್ನ ಹೇಗ್ ಮಾಡ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಷ್ಟೇ. ಓಕೆನಾ? ಇವಾಗ ಬಂದಿದೆಯಲ್ಲ ಈ ಪೂಜೆ, ಆಮೇಲೆ ಏನದು ಫೋಟೋನ್ ತಗೊಂಡೋಗ್ಬಿಟ್ಟು ನದಿನಲ್ಲಿ ಅದ್ದದು, ಸಾ <laughs> ಈಗ ಅದೇನು ಪ ಕುಂಭಮೇಳ ಆಯ್ತಲ್ಲ, ಫೋಟೋಗಳು ತಗೊಂಡೋಗ್ಬಿಟ್ಟು ನದಿನಲ್ಲಿ ಅದ್ದಿ ಕುಂಭ ಸ್ನಾನ ಆಯ್ತು.
ಹ್ಮ್. ಹ್ಮ್.
ಸೊ ಈ ತರ ಮಾಡಿದ್ರೆ ಖಂಡಿತ ಹೆಲ್ಪ್ ಆಗೋದಿಲ್ಲ. ಅವರೇ ಯಾರು ಯಾರು ಮಾಡ್ಬೇಕೋ ಅವರೇ ಮಾಡ್ಬೇಕು. ಇವಾಗ್ಲೂ ಅದೇ ರೀತಿ ಹಿಂದಿನ ಕಾಲದ ತರಾನೇ ನೀವು ಕರೆಕ್ಟ್ ಆಗಿರುವಂಥ ಪುಣ್ಯಕ್ಷೇತ್ರಕ್ಕೇನೆ ಹೋಗಿ ಅಲ್ಲೇನೆ ಪೂಜೆ ಮಾಡಿ ನೀವೇ ಮಾಡಿದ್ರೆ ಆವಾಗ ಖಂಡಿತ ವರ್ಕ್.
ಹ್ಮ್.
ಇನ್ಯಾವುದೋ ಕೈಲಿ ಮಾಡಿಸಿ, you know that doesn't work.